ಕರಿ ಬಂಧುಗಳೇ, ಎಲ್ಲರೂ ಹೇಗಿದ್ದಾರೆ? ಚೆನ್ನಾಗಿದ್ದಾರೆ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೇನೆ ರೀ. ನೋಡ್ರಿ, ಇಲ್ಲಿ ನಾನು ಇವತ್ತು ಮನೆಯಲ್ಲಿ ಕೋಡ್ಬಳೆ ಮಾಡ್ಬೇಕಂತ ಅಂದ್ಕೊಂಡೀನಿ. ಈಗ ಒಂದು ಕಪ್ ಅಕ್ಕಿ ಹಿಟ್ಟು ತೊಗೊಂಡೇನಿ ರೀ. ಅದನ್ನು ಬರ್ರಿ, ಇದು ಮಾಡೋದು ಏನೇನು ಅಂತಂದು ಹಾಕೋದಂತ ನೋಡೋಣ. ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿರಿ. ನಾನು ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ನೋಡಿರಿ, ಈ ಥರ ಒಂದು ಈ ಕಪ್ಪಿಲೆ ಒಂದು ಕಪ್ ಆಗುತ್ತೆ ರೀ ಇದು. ಅದ್ರಾಗ ಕಪ್ಪಿನಾಗ ನೀರು ತೊಗೊಂಡೀನಿ, ಅಷ್ಟು ಒಂದು ಕಪ್ಪಿನಷ್ಟು ಹಿಟ್ಟು ತೊಗೊಂಡೀನಿ. ಅಕ್ಕಿ ಹಿಟ್ಟು ಸೋಸ್ಕೊಂಡು ಬರ್ರಿ, ಇದಕ್ಕೆ ಏನೇನು ಹಾಕೋದು ಏನೇನು ಅಂತೇಳಿ ನೋಡೋಣ. ನೋಡಿರಿ, ಒಂದು ಪಾತ್ರೆ ಇಟ್ಟು ಈಗ ಅದರಲ್ಲಿ ಒಂದು ಬಟ್ಲ ನೀರು ಹಾಕ್ಕೊತೀನಿ. ಒಂದು ಬ ಒಂದು ಬಟ್ಲ ಹಿಟ್ಟು ತೊಗೊಂಡನಲ್ರಿ, ಒಂದು ಬಟ್ಲದಷ್ಟು ನೀರು ಹಾಕ್ಕೊಂಡು ಒಂದು ಕಪ್ ನೀರು ಹಾಕಿನಲ್ರಿ. ಅದಕ್ಕೀಗ ಒಂದು ಅರ್ಧ ಚಮಚದಷ್ಟು ತುಪ್ಪ ಹಾಕ್ಕೊತೀನಿ ನಾನು. ದಾಡನಾರ ಹಾಕೋಬೋದು, ತುಪ್ಪ ಹಾಕೋಬೋದು. ತುಪ್ಪ ಇತ್ತು, ತುಪ್ಪ ಹಾಕ್ಕೊಂಡೇನಿ. ಇದಕ್ಕೆ ಒಂದು ಒಂದು ಅರ್ಧ ಚಮಚದಷ್ಟು ಒಣ ಖಾರ ಹಾಕ್ಕೊತೀನಿ. ಒಂದು ಸ್ವಲ್ಪ ಅಜ್ವಾನ, ಒಂದು ಸ್ವಲ್ಪ ಜೀರಿಗೆ, ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಹಾಕ್ಕೊತೀನಿ. ಸ್ವಲ್ಪ ಅರ್ಧ ಚಮಚದಷ್ಟು ಸೋಡಾ ಪುಡಿ ಹಾಕ್ಕೊತೀನಿ. ಇದೆಲ್ಲ ಪೂರ್ತಿ ಮಿಕ್ಸ್ ಆಗಿ ಸ್ವಲ್ಪ ಕುದಿ ಬರಲ್ರಿ ಇದು. ಅದಕ್ಕೆ ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕೋಬೇಕು. ಅದಕ್ಕೆ ಸ್ವಲ್ಪ ಹುರಿದಿದ್ದು ಎಳ್ಳಿದ್ವು ರೀ, ಇವು ಕರಿ ಎಳ್ಳು, ಬಿಳಿ ಎಲ್ಲ ಎಳ್ಳಲ್ಲ, ಕರಿ ಎಳ್ಳು ಹಾಕ್ಕೊತೀನಿ. ಇದು ಸ್ವಲ್ಪ ನೀರು ಕುದಿ ಬರಲಿ. ನೋಡಿರಿ, ನೀರು ಕಾದೈತಿ. ಅದಕ್ಕೆ ಹಿಟ್ಟು ತೊಗೊಂಡಿರ್ತೀವಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂತ ಕೈ ಬಿಡ್ಲಾರ್ದಂಥ ಗಂಟು ಆಗ್ಲಾರ್ದಂತ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತ ಹೋಗ್ಬೇಕು. ನೋಡಿರಿ, ಈ ಥರ ಕಲಸ್ಕೋಬೇಕು. ಇದನ್ನು ಸಣ್ಣ ಉರಿ ಒಳಗೆ ಇಡಬೇಕು. ಅದು ಖಾರ ಭಾಳ ಕಲರ್ ಐತ್ರಿ, ಹಂಗಾಗಿ ಭಾಳ ಕೆಂಪು ಕಾಣಿಸ್ತೈತಿ. ಕೈ ಬಿಡ್ಲಾರ್ದಂತಾಗ ಈ ಥರ ಕಲಸ್ಕೋಬೇಕು ಇದನ್ನು. ನೋಡಿರಿ, ಗ್ಯಾಸ್ ಆಫ್ ಮಾಡಿಕೊಂಡು ಈ ಥರ ಯಾವುದು ಗಂಟಾಗಿಲ್ಲ ನೋಡ್ರಿ, ಏನಾಗಿಲ್ಲ. ಇದನ್ನು ಸ್ವಲ್ಪ ತಣ್ಣಗೆ ಹಾಕ್ಬಿಡನ್ರಿ. ನೋಡಿರಿ, ಈಗ ಆರ್ ಆರ್ಲಿ ಅಂತಂದೇಳಿ ಮೇಲೆ ಒಣಗಬಾರ್ದು ಅಂತಂದೇಳಿ ಅದಕ್ಕೆ ಒಂದು ಬಟ್ಟೆ ಹಾಕಿ ಒಂದು ಐದು ನಿಮಿಷ ತಣ್ಣಗೆ ಹಾಕಿ ಬಿಡನ್ರಿ ಇದನ್ನು. ನೋಡಿರಿ, ತಣ್ಣಗಾಯ್ತು. ಇದನ್ನು ಚೆಂದಾಗಿ ಮೆದ್ಕೋಬೇಕ್ರಿ. ಇದನ್ನು ಕೈಗೆ ಸ್ವಲ್ಪ ಬಿಸಿ ತಾಗಂಗೆ ಇರ್ತೈತಿ, ಪೂರ್ತಿ ಏನು ಆರಿರಂಗಿಲ್ಲ. ಅದ ಬರೋ ಮಟ್ಟ ಒಳ್ಳೆ ಬಳ್ಳ ಒಳ್ಳೆ ಬಳ್ಳ ಈ ಥರ ನಾದ್ಕೊಂಡ್ರೆ ಜಿಗಿ ಜಾಸ್ತಿ ಆಗುತ್ತೆ ರೀ.
ನೋಡಿರಿ, ಈ ಥರ ನಾದ್ಕೊಂಡು ಈ ಥರ ಉಳ್ಳಿ ಆಕಾರ ಮಾಡೋಕೆ ಬಂದಿರ್ಬೇಕು. ದೇಸಿ ಚರ ಚರ ನಾದ್ಕೋಬೇಕ್ರಿ ಇದನ್ನು, ಅಂದ್ರೆ ಅದ ಕರೆಕ್ಟಾಗಿ ಬರ್ತೈತಿ. ನಾನೀಗ ಆಲ್ರೆಡಿ ನಾದ್ಕೊಂಡೇನಿ, ಇನ್ನೊಮ್ಮೆ ನಾದ್ಕೊತೀನಿ. ನೋಡಿರಿ, ಈಗ ಈ ಥರ ಉಂಡೆ ಆಕಾರ ಆಗೈತಲ್ಲ, ಇದನ್ನು ಈಗ ಎರಡು ಭಾಗ ಮಾಡ್ಕೊತೀನಿ. ನಮ್ಗೆ ಮತ್ತೊಂದು ಬೇರೆ ತಟ್ಟೆ ತೊಗೊಂಡು ಈ ಥರ ಮಾಡಿಕೊಂಡು ಸಣ್ಣ ಸಣ್ಣ ಉಂಡೆ ಮಾಡಿ ಇಟ್ಕೊತೀನಿ ರೀ. ಅಂದ್ರೆ ಉಳ್ಳಿ ಇದು ಕೋಡ್ಬಳೆ ಮಾಡೋಕೆ ಸರಿ ಆಕ್ಕೈತೆ ಅಂತೇಳಿ. ನೋಡಿರಿ, ಅದ್ರೊಳಗೆ ಒಂದು ತೊಗೊಂಡು ಅದನ್ನು ಈ ಥರ ತೆಳುವಾಗಿ ಇದು ಮಾಡ್ಬೇಕು ರೀ. ನೋಡಿರಿ, ಈ ಥರ ಮಸ್ತ್ ಈ ಕಡೆ ಇಟ್ಕೋಬೇಕು. ಇಟ್ಕೊಂಡು ಒಂದನ್ನು ತೊಗೊಂಡು ರಿಂಗ್ ರಿಂಗ್ ಮಾಡ್ಬೇಕು ರೀ. ಡಬಲ್ ಆದ್ರೆ ಮಾಡ್ಬೋದು, ನಾನು ಡಬಲ್ ಮಾಡ್ತೀನಿ ನೋಡಿರಿ. ಈ ಥರ ಇದನ್ನು ಕೋಟ್ ಮಾಡುವಾಗ ಒಂದು ಸ್ವಲ್ಪ ಪ್ರೆಸ್ ಮಾಡಿ ಇಟ್ರೆ ಅಂದ್ರೆ ಕೈ ಬಿಡಂಗಿಲ್ಲ, ಒಡೆಯಂಗಿಲ್ಲ ಅಂತೇಳಿ. ನೋಡಿರಿ, ಈ ಥರ ಈ ಥರ ಜಾಯಿಂಟ್ ಮಾಡಬೇಕು ಹಿಟ್ಟಲ್ಲೇ. ಮೊದಲು ಈ ಥರ ಮಾಡಿಟ್ಕೊಂಡ್ರೆ, ಉಳ್ಳಿ ಥರ ಮಾಡಿಟ್ಕೊಂಡ್ರೆ ಗಾವ್ ಆಕೈತೆ ರೀ, ಬಿಡ ಒಳಗೆ ಕೂಡ್ಸ್ಕೊತ ಹೋಗಕ್ಕೆ. ನೋಡಿರಿ, ಈ ಥರ ಮಾಡಿ ಅದೇ ಈ ಥರ ಬಡ ಬಡ ಮಾಡಿಟ್ಕೊಂಡ್ರೆ ಒತ್ತಾಳ ಸಹ ಇಲ್ಲಿ ತನಕ ಮಾಡ್ಬೋದು ರೀ. ಒತ್ತಾಳ ನಾ ತೋಲಿಲ್ಲ, ಇಷ್ಟು ಮಾಡಿದ್ರೆ ಆತಂತೇಳಿ. ನೋಡಿರಿ, ಬರೀ ಎರಡು ರಿಂಗಿಗೆ ಆದರೆ ಈ ಥರ ಕೂಡ್ಸ್ಕೊಬೋದು. ಈ ಥರ ಬಸ್ತಿಟ್ಟು ಸ್ವಲ್ಪ ಸ್ವಲ್ಪ ಇಲ್ಲಿಲ್ಲಿಗೆ ಕಟ್ ಮಾಡ್ಬೇಕು ರೀ, ಅಂದ್ರೆ ಬೇಗ ಬೇಗ ಆಗುತ್ತೆ ಅಂತೇಳಿ. ಇದನ್ನು ಹಿಂಗೆ ಸರ್ಕಲ್ ಮಾಡೋಕೆ ನೋಡಿರಿ ಈಜಿ ಆಗುತ್ತೆ ಈ ಥರ ಕೂಡ್ಸ್ಕೊಳಕ್ಕೆ. ಅದು ಖಾರ ಕಲರ್ ಜಾಸ್ತಿ ಐತ್ರಿ, ಹಂಗಾಗಿ ಭಾಳ ಕೆಂಪು ಕಾಣಿಸ್ತಾವೆ. ಇದು ನೋಡಿರಿ, ಈ ಥರ ಜಾಯಿಂಟ್ ಮಾಡೋಕೆ. ನೋಡಿರಿ, ಒಂದು ಬಾಣಲಿ ಇಟ್ಟು ಎಣ್ಣೆ ಕಾಯಕಿಟ್ಟಿದ್ದೆ, ಎಣ್ಣೆ ಕಾದೈತಿ. ಈಗ ಇವನ್ನ ಕೋಡ್ಬಳೆ ಮಾಡಿರ್ತೀನಲ್ಲ ರೀ, ಇದ್ರೊಳಗೆ ಎತ್ತೇನೆ ರೀ. ಅಂದ್ರೆ ಒಮ್ಮೆ ಇಷ್ಟು ಒಮ್ಮೆಗೆ ಹಾಕೋಕೆ ಗಾವುತ್ತಂತೇಳಿ. ಇನ್ನು ಹಾಕಿದ ತಕ್ಷಣ ಒಂದು ಸ್ವಲ್ಪ ಮುಟ್ಬಾರ್ದು ರೀ, ಈ ಥರ ತಾವ ಬಿಡಬೇಕು. ಸಣ್ಣ ಉರಿ ಒಳಗೆ ಇಡ್ರಿ ಇದು. ನೋಡಿರಿ, ಇದು ತಾವ ಮೇಲೆ ಬಂದು ನೋಡಿರಿ, ಬುರುಗು ಕಡಿಮೆ ಆದಮೇಲೆ ಈಗ ಮತ್ತೊಂದು ಸೈಡು ಒಳಸ್ಕೊತೀನಿ.
ನೋಡಿರಿ ಬೆಂದ ನೋಡ್ರಿ. ಈಗ ಎಣ್ಣೆ ಒಳಗೆ ಕರ್ದ ಪೂರ್ತಿ ಈಗ ತೆಗಿತೀನಿ ನಾನು. ನೋಡಿರಿ ಈ ಥರ ಸೌಂಡ್ ಬರ್ಬೇಕು ರೀ, ಅಂದ್ರೆ ಪೂರ್ತಿ ಕ್ರಿಸ್ಪಿಯಾಗಿ ಬಂದಿರ್ತಾವೆ ಅಂತ ಅರ್ಥ. ತೆಗೆದು ಒಂದು ಬುಟ್ಟಿಗೆ ಹಾಕ್ಕೊತೀನಿ. ಮತ್ತು ಮಿಕ್ಕಿದ್ದು ಮಾಡಿ ಇಟ್ಕೊಂಡಿರ್ತೀನಲ್ಲ ರೀ, ಅವನ್ನ ಹಾಕ್ತೀನಿ ಇದ್ರೊಳಗೆ. ಒಂದೊಂದು ಹಾಕೋಕೆ ಲೇಟ್ ಆದ್ರೆ ಹಿಂಗಿಷ್ಟು ಹಾಕ್ಬೋದು, ಅದ್ರ ಹೊಡಿತಾವೆ ಅನ್ನೋದು ಅಷ್ಟೇ. ಇನ್ನು ಜಾನ್ಸೋಟ್ಗೆ ಹಾಕಿ ಹಾಕಿಬಿಟ್ರೆ ಬೇಗ ಆಗುತ್ತೆ. ನೋಡಿರಿ ಬುರುಗ್ ಕಡಿಮೆ ಆದಮೇಲೆ ತವ ಮೇಲೆ ಹೇಳ್ತಾವು. ಮತ್ತೊಮ್ಮೆ ಹಾಕಿದ್ನಲ್ಲ ಮೇಲೆ ಬಂದು ನೋಡಿರಿ. ಈಗ ಮತ್ತೊಂದು ಸರಿ ಒಳಸಿ ಹಾಕ್ತೀನಿ. ಮಿಕ್ಕಿದ್ದಿಟ್ಟನ್ನ ಅರ್ಬಿ ಮುಚ್ಚಿಟ್ಟಿರ್ತೈತಲ್ಲ ರೀ, ಮೆತ್ತಗೆ ಇರ್ತೈತೆ ಅದು, ಅಂದ್ರೆ ಒಣಗಿ ಮೇಲೆ ಸೆಕ್ಕಿ ಇಡಬಾರ್ದು ಅಂತಂದೇಳಿ. ಮತ್ತೊಂದು ಉಳ್ಳಿ ತೊಗೊಂಡು ನಾನೀಗ ಮತ್ತೆ ಮಾಡಾಕ. ನೋಡ್ರಿ ಈ ಥರ ಬಂದ ನೋಡಿರಿ. ನೋಡಿರಿ ಒಮ್ಮಾರಿ ಇಷ್ಟು ಹಿಂಗೆ ಮಾಡಿ ಇಟ್ಕೋಬೋದು. ನೋಡ್ರಿ ಇಷ್ಟೊಂದು ಆಗ್ಯಾವು. ಮಾಡಿ ಇಟ್ಕೊಂಡು ಅಂದ್ರೆ ಕರಿಯೋಕೆ ಬೇಗ ಬೇಗ ಆಗುತ್ತೆ. ಮತ್ತು ಮಾಡ್ಕೊತ ಕರಿಬೇಕಂದ್ರೆ ಲೇಟ್ ಆಗತ್ತೆ ರೀ. ಇಷ್ಟು ಈ ಥರ ಮಾಡಿಟ್ಕೊಂಡು ಈಗ ಎಣ್ಣೆ ಹಾಕಿ ಕರಿಯೋಣ. ಕಾದೈತಲ್ಲ ಜಾನ್ಸೋಟ್ ನಾನು ಈ ಥರ ಬಿಟ್ಬಿಟ್ರೆ ಬೇಗ ಆಗ್ತೈತಿ. ಇಬ್ಬರು ಕಡಿಮೆ ಆದಮೇಲೆ ತಾನ ಮೇಲೆ ಬರ್ತಾವೆ ನೋಡಿರಿ. ಮೇಲೆ ಬರಾಕತ್ತೆ ನೋಡ್ರಿ ತಾವ ತಳ ಬಿಟ್ಟು. ಈಗ ಮತ್ತೊಂದು ಸರಿ ಒಳಸ್ಕೋಬೇಕು. ಇದಕ್ಕೆ ಎಣ್ಣೆನ ಜಾಸ್ತಿ ಬೇಡ್ರಿ, ಟೈಮ್ ಅಷ್ಟೇ ಸ್ವಲ್ಪ ಬೇಕು ರೀ. ಇಬ್ಬರಿದ್ರೆ ಬಡ ಬಡ ಮಾಡ್ಬೋದು, ಒಬ್ಬರಿದ್ರೆ ಸ್ವಲ್ಪ ಟೈಮ್ ತೊಗೊತೈತಿ. ನೀವು ಇಷ್ಟು ರಿಂಗ್ ರಿಂಗ್ ಮಾಡಬೇಕಲ್ಲ. ನೋಡಿರಿ ಬುರುಗೆಲ್ಲ ಕಡಿಮೆ ಆಯ್ತು. ಬೆಂದವು ತೆಗಿತೀನಿ ನೋಡಿರಿ. ನೋಡಿರಿ ಬಂಧುಗಳು ಇಷ್ಟೊಂದು ಕೋಡ್ ಬೆಳೆಗೆ ನೋಡಿರಿ ನೋಡ್ರಿ ಹಂಗೆ ಸೌಂಡ್ ಬರ್ತಾವೆ. ಒಂದೇ ನೋಡಿರಿ, ಬರೀ ಕೇವಲ ಅಕ್ಕಿ ಹಿಟ್ಟಷ್ಟು ಹಾಕಿ ಮಾಡಿರೋದು. ಈ ಥರ ಮಾ ಮೇಲೆ ಎಷ್ಟು ಮಸ್ತ್ ಕಾಣ್ತ ನೋಡಿರಿ. ಮತ್ತು ಬಾಯಾಗಿಟ್ರೆ ಕರಗುತ್ತೆ ನೋಡಿರಿ, ಯಾವ ಥರ ಕಟ್ಟಾಕ ನೋಡಿರಿ. ಅದೇ ಇನ್ನೂ ಆರ್ಬೇಕವು, ಸುಡ್ತಾವೆ. ಹಂಗಾಗಿ ನೋಡಿರಿ ಹೆಂಗೆ ಕ್ರಿಸ್ಪಿ ಆಗೈತಿ ಮೇಲೆ. ಇದಕ್ಕೇನು ಜಾಸ್ತಿ ಸಾಮಗ್ರಿ ಏನು ಹಾಕಿಲ್ಲ ರೀ, ಬರೀ ಅಕ್ಕಿ ಹಿಟ್ಟು ಒಂದು ಸ್ವಲ್ಪ ಉಪ್ಪು ಖಾರ ಅದಷ್ಟು ಹಾಕೈತಿ ನೋಡಿರಿ. ಈ ಥರ ಈಸಿಯಾಗಿ ಹೇಳ್ಕೊಟ್ಟೇನಿ. ನಾ ಮಾಡಿದ ವಿಧಾನ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಇದೇ ಥರ ಹಳ್ಳಿ ಒಳಗೆ ಏನೇನು ಮಾಡ್ಬೇಕನ್ನೋದು ಹೇಳ್ತಿರ್ತೀನಿ, ಸಪೋರ್ಟ್ ಮಾಡಿರಿ. ಧನ್ಯವಾದ.